ಪ್ರತಿ ಬಾರಿಯೂ ಹದಿನಾಲ್ಕು ಪ್ರಧಾನಮಂತ್ರಿಗಳು, ಹಿಂದೆ ಬಂದಂತ ಹದಿನಾಲ್ಕು ಪ್ರಧಾನಮಂತ್ರಿಗಳು ಮತ್ತೆ ನರೇಂದ್ರ ಮೋದಿ ಅವರನ್ನ ಹೋಲಿಕೆ ಮಾಡುವಂತ ಒಂದು ಚಾಳಿಗೆ ಸಂತೋಷ್ ಲಾಡ್ ಅವರು ಇಳಿದಿದ್ದಾರೆ. ಹದಿನಾಲ್ಕು ಪ್ರಧಾನಮಂತ್ರಿಗಳು ಇಷ್ಟು ಸಾಲ ಮಾಡಿದ್ರು, ನರೇಂದ್ರ ಮೋದಿ ಅವರು ಒಬ್ಬರೇ ಇಷ್ಟು ಸಾಲ ಮಾಡಿದ್ರು. ಏನ್ ನರೇಂದ್ರ ಮೋದಿ ಅವರು ಹದಿನಾಲ್ಕು ಪ್ರಧಾನಮಂತ್ರಿಗಳಿಗಿಂತ ಜಾಸ್ತಿ ಕೆಲಸ ಮಾಡಿದ್ರ? ಈ ರೀತಿಯ ಉಡಾಫೆಯಿಂದ ಪ್ರಶ್ನೆಗಳನ್ನು ಕೇಳುವಂತದ್ದನ್ನ ಮಂತ್ರಿಗಳು ಪ್ರತಿ ದಿವಸ ಅವರ ಕಾಯಕ ಮಾಡ್ಕೊಂಡಿದ್ದಾರೆ. ಮಾನ್ಯ ಮಂತ್ರಿಗಳೇ, ಕಳೆದ ಅರವತ್ತೈದು ಎಪ್ಪತ್ತು ವರ್ಷದಲ್ಲಿ ಹದಿನಾಲ್ಕು ಪ್ರಧಾನಮಂತ್ರಿಗಳು ಈ ದೇಶದಲ್ಲಿ ಎಷ್ಟು ಕೆಲಸ ಮಾಡಿದ್ರು, ಅದಕ್ಕಿಂತ ಹೆಚ್ಚು ಕೆಲಸವನ್ನ ನರೇಂದ್ರ ಮೋದಿ ಅವರು ಹತ್ತು ವರ್ಷದಲ್ಲಿ ನೀವು ತಗೊಳ್ಳುವಂತ ಯಾವ ಫೀಲ್ಡ್ ತೆಗೆದುಕೊಂಡ್ರು ಕೂಡ ಅದರಲ್ಲಿ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಉದಾಹರಣೆಗೆ ಈ ದೇಶದಲ್ಲಿದ್ದಂಥದ್ದು ಮೆಡಿಕಲ್ ಕಾಲೇಜ್ಗಳು ಎರಡ್ ಸಾವಿರದ ಹದಿನಾಲ್ಕರ ತನಕ ಈ ದೇಶದಲ್ಲಿ ಇದ್ದಿದ್ದು ಮುನ್ನೂರ ಎಂಬತ್ತೇಳು ಮೆಡಿಕಲ್ ಕಾಲೇಜ್. ಇವತ್ತು ಈ ದೇಶದಲ್ಲಿರುವಂತದ್ದು ಆರ್ನೂರ ಅರವತ್ತು ಮೆಡಿಕಲ್ ಕಾಲೇಜ್. ಹದಿನಾಲ್ಕು ಪ್ರಧಾನಮಂತ್ರಿಗಳು ಎಷ್ಟು ಮಾಡಿದ್ರು ಅದಕ್ಕಿಂತ ಜಾಸ್ತಿ ಮೆಡಿಕಲ್ ಕಾಲೇಜ್ಗಳನ್ನ ಹತ್ತು ವರ್ಷದಲ್ಲಿ ನರೇಂದ್ರ ಮೋದಿ ಅವರು ಮಾಡಿದ್ರು. ನರೇಂದ್ರ ಮೋದಿ ಅವರು ಬರೋವರೆಗೆ ಈ ದೇಶದಲ್ಲಿ ಇದ್ದಿದ್ದು ಏಳು ಏಮ್ಸ್. ಆ ಏಳರಲ್ಲಿ ಐದು ಏಮ್ಸ್ ಅನ್ನ ಅಟಲ್ ಬಿಹಾರಿ ವಾಜಪೇಯಿ ಅವರು ಕಟ್ಟಿದ್ರು. ಎರಡೇ ಎರಡು ಏಮ್ಸ್ ಅನ್ನ ಅರವತ್ತು ವರ್ಷದಲ್ಲಿ ಕಾಂಗ್ರೆಸ್ ಪಾರ್ಟಿ ನೆಹರು ಕುಟುಂಬ ಕಟ್ಟಿದ್ರು. ಹತ್ತೇ ವರ್ಷದಲ್ಲಿ ನರೇಂದ್ರ ಮೋದಿ ಅವರು ಇಪ್ಪತ್ತೆರಡು ಏಮ್ಸ್ ಅನ್ನ ಕಟ್ಟಿದ್ರು. ಎಪ್ಪತ್ತು ವರ್ಷದಲ್ಲಿ ಹದಿನಾಲ್ಕು ಪ್ರಧಾನಮಂತ್ರಿಗಳು ಎಷ್ಟು ಮಾಡಿದ್ರು, ಹತ್ತು ವರ್ಷದಲ್ಲಿ ನರೇಂದ್ರ ಮೋದಿ ಅವರು ಎಷ್ಟು ಅಭಿವೃದ್ಧಿ ಮಾಡಿದ್ರು ಅಂತ ಈ ಅಂಕಿಅಂಶಗಳನ್ನ ಇಟ್ಕೊಂಡು ನೀವೇ ಲೆಕ್ಕ ಹಾಕೊಳ್ಳಿ. ಇನ್ ಸಂತೋಷ್ ಲಾಡ್ ಅವರು ಪ್ರಶ್ನೆ ಮಾಡ್ತಾರೆ, ಹದಿನಾಲ್ಕು ಪ್ರಧಾನಮಂತ್ರಿಗಳು ಒಬ್ಬ ಪ್ರಧಾನಮಂತ್ರಿ ಇಷ್ಟು ಕೆಲಸ ಮಾಡಿದ್ರು ಅಂತ. ಗ್ರಾಮೀಣ ರಸ್ತೆಗಳು ಅರವತ್ತೈದು ವರ್ಷ ಹದಿನಾಲ್ಕು ಪ್ರಧಾನಮಂತ್ರಿಗಳು ಮೂರು ಲಕ್ಷದ ಎಂಬತ್ತು ಸಾವಿರ ಕಿಲೋಮೀಟರ್ಗಳು ಗ್ರಾಮೀಣ ರಸ್ತೆಗಳನ್ನ ಹದಿನಾಲ್ಕು ಪ್ರಧಾನಮಂತ್ರಿಗಳು ಮಾಡಿದ್ರೆ ನರೇಂದ್ರ ಮೋದಿ ಅವರು ಒಬ್ಬರೇ ಇವತ್ತು ಅದನ್ನ ಏಳು ಲಕ್ಷ ಐವತ್ತೈದು ಸಾವಿರ ಕಿಲೋಮೀಟರ್ಗಳಿಗೆ ಏರಿಸಿದೆ. ಇದು ನರೇಂದ್ರ ಮೋದಿ ಸರ್ಕಾರದ ಸಾಧನೆ. ಇನ್ನು ರೂರಲ್ ಎಲೆಕ್ಟ್ರಿಫಿಕೇಶನ್, ಹಳ್ಳಿಗಳಲ್ಲಿ ವಿದ್ಯುತ್ ತೆಗೆದುಕೊಂಡು ಬರುವಂತದ್ದು, ಅದು ಕೂಡ ನರೇಂದ್ರ ಮೋದಿ ಸರ್ಕಾರದಲ್ಲಿ ಕಳೆದ ಅರವತ್ತೈದು ವರ್ಷದಲ್ಲಿ ಎಷ್ಟಾಗಿತ್ತೋ ಅದರ ನಾಲ್ಕು ಪಟ್ಟು ಜಾಸ್ತಿ ಕಳೆದ ಹತ್ತು ವರ್ಷದಲ್ಲಾಗಿದೆ. ರಾಷ್ಟ್ರೀಯ ಹೆದ್ದಾರಿಗಳು ಹದಿನಾಲ್ಕು ಪ್ರಧಾನಮಂತ್ರಿಗಳು ಸೇರಿ ಹದಿನಾಲ್ಕು ಸಾವಿರ ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿ ಮಾಡಿದ್ರೆ ಹತ್ತು ವರ್ಷದಲ್ಲಿ ನರೇಂದ್ರ ಮೋದಿ ಅವರು ರಾಷ್ಟ್ರೀಯ ಹೆದ್ದಾರಿಗಳನ್ನ ಇಪ್ಪತ್ನಾಲ್ಕು ಲಕ್ಷ ಕಿಲೋಮೀಟರ್ಗೆ ಏರಿಸಿದ್ದಾರೆ. ಇನ್ ನೀವು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಪ್ರಾಮಾಣಿಕತೆಯ ಪಾಠ ಹೇಳ್ತಾ ಇದ್ದೀರಿ. ನರೇಂದ್ರ ಮೋದಿ ಅವರ ಮೇಲೆ ಭ್ರಷ್ಟಾಚಾರದ ಆರೋಪವನ್ನು ನೀವು ಮಾಡ್ತಾ ಇದ್ದೀರಿ. ಎರಡ್ ಸಾವಿರದ ಹದಿಮೂರರಲ್ಲಿ ತಾವು ಮಂತ್ರಿಗಳಾಗಿ ಆಯ್ಕೆಯಾದ ಆರೇ ತಿಂಗಳಲ್ಲಿ ಇಲ್ಲಿಗಲ್ ಮೈನಿಂಗ್ ಕೇಸಲ್ಲಿ ತಾವು ರಾಜೀನಾಮೆ ಕೊಡಬೇಕಾಗಿದ್ದನ್ನ ಇಡೀ ರಾಜ್ಯ ದೇಶ ಇವತ್ತಿಗೂ ನೆನಪಿಟ್ಟಿದೆ. ಮಂತ್ರಿಯಾದ ಆರು ತಿಂಗಳಲ್ಲಿ ರಾಜೀನಾಮೆ ಕೊಡಬೇಕಾದಂತ ಭ್ರಷ್ಟಾಚಾರದ ಆರೋಪದ ಮೇಲೆ, ಇಲ್ಲಿಗಲ್ ಮೈನಿಂಗ್ ನ ಆರೋಪದ ಮೇಲೆ, ಭ್ರಷ್ಟಾಚಾರದ ಆರೋಪದ ಮೇಲೆ ರಾಜೀನಾಮೆ ಕೊಡಬೇಕಾದಂತ ನೀವು ಮೂವತ್ತು ವರ್ಷ ಸಾರ್ವಜನಿಕ ಜೀವನದಲ್ಲಿ ಇಪ್ಪತ್ತೈದು ನಯಾ ಪೈಸೆಯ ಭ್ರಷ್ಟಾಚಾರದ ಆರೋಪ ಹೊತ್ತಿಲ್ದಲೇ ಇರುವಂತ ನರೇಂದ್ರ ಮೋದಿಗೆ ಪ್ರಾಮಾಣಿಕತೆಯ ಪಾಠ ಮಾಡುವಂತ ಕೆಲಸ ಮಾಡ್ತಾ ಇದ್ದೀರಿ. ಈ ನರೇಂದ್ರ ಮೋದಿ ಸರ್ಕಾರ ಇಷ್ಟೊಂದು ಸಾಲ ಮಾಡ್ತು ಅಂತ ಹೇಳ್ತಿದ್ದೀರಿ. ಕಳೆದ ಹತ್ತು ತಿಂಗಳಲ್ಲಿ ಸಿದ್ದರಾಮಯ್ಯನವ್ರ ಸರ್ಕಾರ ಎಷ್ಟು ಸಾಲ ಮಾಡಿದೆ? ಹೋಗ್ಲಿ, ಮಾಡಿರೋ ಸಾಲವನ್ನ ಸಿದ್ದರಾಮಯ್ಯನವ್ರ ಸರ್ಕಾರ ಯಾವ್ದಕ್ಕೆ ಉಪಯೋಗಿಸ್ತಾ ಇದೆ?
ಇಪ್ಪತ್ನಾಲ್ಕು ಪರ್ಸೆಂಟ್ ಇದ್ದಂತ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ನ ಕಡಿಮೆ ಮಾಡಿ ಇವತ್ತು ಹದಿನೈದು ಪರ್ಸೆಂಟಿಗೆ ಏರಿಸಿದೆ. ಇವತ್ತು ನೀರಾವರಿ ಬಜೆಟ್ ಹದಿನೇಳು ಪರ್ಸೆಂಟ್ ಕಡಿಮೆ ಮಾಡಿದ್ದೀರಿ. ಅಗ್ರಿಕಲ್ಚರ್ ಬಜೆಟ್ ಮೂವತ್ತೆರಡು ಪರ್ಸೆಂಟ್ ಕಡಿಮೆ ಮಾಡಿದ್ದೀರಿ. ಎಸ್ ಸಿ ಎಸ್ ಟಿಗೆ ಮೀಸಲಿಟ್ಟಂತ ಹತ್ತು ಸಾವಿರ ಕೋಟಿ ರೂಪಾಯಿನ ಇವತ್ತು ಕಡಿಮೆ ಮಾಡಿದ್ದೀರಿ. ಒ ಬಿ ಸಿಗಳಿಗಿದ್ದಂತ ಎಂಟು ಸಾವಿರ ಕೋಟಿ ರೂಪಾಯಿನ ಇವತ್ತು ಕಡಿಮೆ ಮಾಡಿದ್ದೀರಿ. ಹೀಗೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ನ ಕಡಿಮೆ ಮಾಡಿ ಸರ್ಕಾರವನ್ನ, ರಾಜ್ಯವನ್ನ ದಿವಾಳಿಯ ಅಂಚಿಗೆ ತಳ್ತಾ ಇರುವಂತ ನಿಮ್ಮ ಸರ್ಕಾರದ ಆಡಳಿತವನ್ನ ಒಂದ್ ಕಡೆ ಇಟ್ಕೊಂಡು ನರೇಂದ್ರ ಮೋದಿ ಅವರಿಗೆ ದೇಶ ಯಾವ ರೀತಿ ನಡೆಸಬೇಕು ಅಂತ ಇವತ್ತು ನೀವು ಪಾಠ ಹೇಳ್ತಾ ಇದ್ದೀರಿ. ಇನ್ನೊಂದು ವಿಷಯ ನಾನು ಸಂತೋಷ್ ಲಾಡ್ರಿಗೆ ಪ್ರಶ್ನೆ ಮಾಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ನಾಲ್ಕು ಸೆಂಟೆನ್ಸ್ ಕನ್ನಡದಲ್ಲಿ ಮಾತನಾಡಿ ಮಧ್ಯದಲ್ಲಿ ಒಂದು ಇಂಗ್ಲಿಷ್ ನಲ್ಲಿ ಸೆಂಟೆನ್ಸ್ ಮಾತನಾಡ್ಬಿಟ್ಟು ನರೇಂದ್ರ ಮೋದಿ ಅವ್ರಿಗೇನೆ ನಾವೇನೋ ಬಹಳ ಬುದ್ಧಿ ಹೇಳೋದಿಕ್ಕೆ ಸಾಧ್ಯ ಇದೆ ಅನ್ನುವಂತ ಮಟ್ಟದಲ್ಲಿ ನೀವು ಮಾತನಾಡ್ತಿದ್ದೀರಲ್ಲ. ಹತ್ತು ವರ್ಷ ನಿಮ್ಮ ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿ ಇದ್ದಾಗ ಈ ದೇಶದ ಬ್ಯಾಂಕ್ಗಳ ಸ್ಥಿತಿ ಹೇಗಾಗಿತ್ತು? ಬಹಳ ಆಶ್ಚರ್ಯ ಪಡ್ತೀರಿ ತಾವೆಲ್ಲರೂ ಪತ್ರಕರ್ತ ಸ್ನೇಹಿತರೆ. ಎರಡು ಸಾವಿರದ ನಾಲ್ಕನೇ ಇಸ್ವಿವರೆಗೆ, ಸ್ವಾತಂತ್ರ್ಯ ಬಂದಾಗಿಂದ ಎರಡು ಸಾವಿರದ ಆರನೇ ಇಸ್ವಿಯವರೆಗೆ ದೇಶದ ರಾಷ್ಟ್ರೀಕೃತ ಬ್ಯಾಂಕ್ಗಳು ಎಷ್ಟು ಸಾಲವನ್ನ ಕೊಟ್ಟಿದ್ವೋ ಅದಕ್ಕಿಂತ ಎರಡು ಪಟ್ಟು ಹೆಚ್ಚು ಸಾಲವನ್ನ ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಹದಿನಾಲ್ಕರ ಎಂಟೇ ವರ್ಷದಲ್ಲಿ ಯು ಪಿ ಎ ಸರ್ಕಾರ ದೇಶದಲ್ಲಿ ಸಾಲ ಕೊಡ್ತು. ನಾನು ಮತ್ತೊಮ್ಮೆ ಇದನ್ನ ರಿಪೀಟ್ ಮಾಡ್ತೀನಿ, ಇದರ ಗಂಭೀರತೆ ಅರ್ಥ ಆಗ್ಲಿ ಅನ್ನೋ ಕಾರಣಕ್ಕೆ. ಸ್ವಾತಂತ್ರ್ಯ ಬಂದಾಗ್ನಿಂದ ಎರಡು ಸಾವಿರದ ಆರನೇ ಇಸ್ವಿಯವರೆಗೆ ದೇಶದ ರಾಷ್ಟ್ರೀಕೃತ ಬ್ಯಾಂಕ್ಗಳು ಎಷ್ಟು ಸಾಲವನ್ನ ಕೊಟ್ಟಿದ್ವೋ ಅದಕ್ಕಿಂತ ಎರಡು ಪಟ್ಟು ಹೆಚ್ಚು ಸಾಲವನ್ನ ದೇಶದ ರಾಷ್ಟ್ರೀಕೃತ ಬ್ಯಾಂಕ್ಗಳು ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಹದಿನಾಲ್ಕರ ಎಂಟೇ ವರ್ಷದಲ್ಲಿ ಸಾಲ ಕೊಡ್ತು. ಯಾರಿಗೆ ಈ ಸಾಲ ಕೊಟ್ಟಿದ್ದು? ಯಾರ್ ಕಾಂಗ್ರೆಸ್ ಸರ್ಕಾರಕ್ಕೆ, ಯು ಪಿ ಎ ಸರ್ಕಾರಕ್ಕೆ, ಸೋನಿಯಾ ಗಾಂಧಿ ಅವರಿಗೆ ಬೇಕಾಗಿದ್ರೋ ಅಂತವರಿಗೆ ಫೋನ್ ಬ್ಯಾಂಕಿಂಗ್ ನ ಮೂಲಕ ಸಾಲ ಸಿಗ್ತಾ ಇತ್ತು. ಫೋನ್ ಬ್ಯಾಂಕಿಂಗ್ ನ ಮೂಲಕ ಸಾಲ ಸಿಗ್ತಾ ಇತ್ತು. ಯಾವ ಬ್ಯಾಂಕಿಗೆ ಫೋನ್ ಮಾಡಿದ್ರೆ, ಫೈನಾನ್ಸ್ ಮಿನಿಸ್ಟ್ರಿಗೆ ಫೋನ್ ಮಾಡಿದ್ರೆ, ಮತ್ತೊಬ್ರು ಕ್ಯಾಬಿನೆಟ್ ಮಿನಿಸ್ಟ್ರಿಗೆ ಫೋನ್ ಮಾಡಿದ್ರೆ ಎಸ್ ಬಿ ಐ ನಲ್ಲಿ ಮತ್ತೊಂದ್ ಕಡೆ ಇನ್ನೊಂದ್ ಕಡೆ ಸಾಲ ಸಿಗ್ತಾ ಇತ್ತು. ಈ ದೇಶದ ಹದಿನಾಲ್ಕು ಅತ್ಯಂತ ದೊಡ್ಡ ಡಿಫಾಲ್ಟರ್ಗಳು ಯಾರಿದ್ದಾರೆ? ಹದಿನಾಲ್ಕು ಅತ್ಯಂತ ದೊಡ್ಡ ಡಿಫಾಲ್ಟರ್ಗಳು ಯಾರಿದ್ದಾರೆ? ಆ ಹದಿನಾಲ್ಕು ಜನಕ್ಕೆ ಸಾಲ ಸಿಕ್ಕಿದ್ ಯಾವಾಗ, ಅವ್ರು ಸಾಲ ಪಡ್ಕೊಂಡಿದ್ ಯಾವಾಗ ಅಂತಂದ್ರೆ ಯು ಪಿ ಎ ಸರ್ಕಾರದ ಅವಧಿಯಲ್ಲಿ.
ಇಂಥ ದರಿದ್ರ ಆಡಳಿತ ನಡೆಸಿ, ಭ್ರಷ್ಟಾಚಾರದಿಂದ ತುಂಬಿ ತುಳುಕಾಡದಂತ ಆಡಳಿತ ನಡೆಸಿ, ದೇಶದ ಖಜಾನೆಯನ್ನು ಲೂಟಿ ಮಾಡಿ, ದೇಶದ ಬ್ಯಾಂಕ್ಗಳನ್ನ ದಿವಾಳಿ ಎಬ್ಬಿಸಿ, ದೇಶದ ಸಾಮಾನ್ಯ ಜನರನ್ನ ಅವರ ತೆರಿಗೆ ಹಣವನ್ನು ಇದ್ದಂತ ಬ್ಯಾಂಕ್ಗಳನ್ನ ಲೂಟಿ ಮಾಡಿ, ಇಡೀ ದೇಶದ ಆರ್ಥಿಕ ಸ್ಥಿತಿಯನ್ನೇ ಅಲ್ಲಾಡಿಸುವಂತ ಸ್ಥಿತಿಗೆ ತೆಗೆದುಕೊಂಡು ಬಂದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ double digit inflation, single digit ಗ್ರೋತಿಗೆ ದೇಶದ ಆರ್ಥಿಕತೆಯನ್ನ ಹನ್ನೆರಡನೇ ಸ್ಥಾನದಲ್ಲಿ ಇಳಿಸಿ ಇವತ್ತು ನರೇಂದ್ರ ಮೋದಿಯವರಿಗೆ ಪ್ರಶ್ನೆ ಕೇಳುವಂತ ಧೈರ್ಯ ಕಾಂಗ್ರೆಸ್ ಪಾರ್ಟಿಯವರು ಮಾನ್ಯ ಸಂತೋಷ್ ಲಾಡ್ ಅವರು ಮಾಡ್ತಾ ಇದ್ದಾರೆ.